ಓ ಹಾಯ್, ಏನಪ್ಪ ಇವಳು ಇವತ್ತು ಇದ್ದಕ್ಕಿದ್ದಂಗೆ ಏನೇನೋ ಅಕ್ಕಪಕ್ಕದಲ್ಲಿ ಸಾಮಾನು ಇಟ್ಕೊಂಡಿದ್ದಾಳೆ, ಏನು ಮಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಲ್ವಾ? So hi friends, welcome to NNN Fashion 369 YouTube channel. So ಇವತ್ತಿನ ನನ್ನ ವಿಡಿಯೋದಲ್ಲಿ ನನ್ನ wardrobe collections ಬಗ್ಗೆ, ನನ್ನ ಜ್ಯುವೆಲರಿ ಸೆಟ್ಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು YouTube ಪರ್ಪಸ್ಗೋಸ್ಕರ, ಆಮೇಲೆ YouTube ಪರ್ಪಸ್ಗೋಸ್ಕರ ಏನೇನೋ ಕಲೆಕ್ಷನ್ಸ್ ಇಟ್ಕೊಂಡಿದ್ದೀನಿ. YouTube start ಮಾಡಬೇಕು ಅಂದಾಗ Basic collections ಅಂತ ಒಂದಷ್ಟು ಸ್ವಲ್ಪ ಇಟ್ಕೋಬೇಕಾಗುತ್ತಲ್ವ, ಹಾಗಾಗಿನೇ ಒಂದು ಸ್ವಲ್ಪ ಕಲೆಕ್ಷನ್ಸ್ನ ಇಟ್ಕೊಂಡಿದ್ದೀನಿ. ಹಾಗೆ ಜ್ಯುವೆಲರಿ ಬಾಕ್ಸು ಸ್ವಲ್ಪ ತೀರಾ ಜಾಸ್ತಿ ಅಲ್ಲ, ಸ್ವಲ್ಪ ಅವಳು ಹಳೆ ಕಲೆಕ್ಷನ್ಸೇ ಇರೋದು. ಹೊಸದಾಗಿ ಯಾವುದೇ ರೀತಿ ನಾನು ಜ್ಯುವೆಲರಿ ಸೆಟ್ಗಳಂತ ಏನೂ ತೊಗೊಂಡಿಲ್ಲ, ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗ ಆಗುತ್ತೋ ಆವಾಗ ತೊಗೊಳೋಣ.